ವಿಶ್ವೇಶ್ವರಯ್ಯ ತಾಂತ್ರಿಕ ವಿವಿಯಲ್ಲಿ ಮಹಾ ಡಿಜಿಟಲ್ ದೋಖ ಆಗಿದೆ ವಿದ್ಯಾರ್ಥಿಗಳಿಗೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಜೀವನದಲ್ಲಿ ವಿಟಿಯು ಚೆಲ್ಲಾಟ ಆಡಿರೋದು, ವಿದ್ಯಾರ್ಥಿಗಳನ್ನ ಫೇಲ್ ಮಾಡೋದೇ ವಿವಿಯ ಬಿಸ್ನೆಸ್ ಆಗಿಬಿಟ್ಟಿದೆ. ಫೇಲ್ ಮಾಡಿದ್ರೆ ವಿವಿಗೆ ಕೋಟಿ ಕೋಟಿ ಆದಾಯ ಬರುತ್ತೆ. ಈ ಅಸಲಿಯತ್ತು the investigation ನಲ್ಲಿ ಬಟಾ ಬಯಲಾಗಿದೆ. ದೇಶದ ಅತಿ ದೊಡ್ಡ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಎಡವಟ್ಟು ಜೊತೆಗೆ ಆ ದಂಧೆಯನ್ನ ಕೂಡ ದಿಗ್ವಿಜಯ ನ್ಯೂಸ್ ಇವತ್ತು ಬಯಲು ಮಾಡ್ತಾ ಇದೆ. ಯಾವ ರೀತಿ ಕೋಟಿ ಕೋಟಿ ಹಣವನ್ನ ವಿದ್ಯಾರ್ಥಿಗಳಿಂದ ಪೀಕ್ತಾ ಇದೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ವಿವಿ ಮೋಸ ಮಾಡ್ತಾ ಇದೆ ಅನ್ನೋದರ ಡೀಟೇಲ್ಸ್ ಅನ್ನ ದಿಗ್ವಿಜಯ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಸಾಕ್ಷಿಗಳ ಸಮೇತ ದಿಗ್ವಿಜಯ ನ್ಯೂಸ್ ವಿಟಿಯು ಹಣೆ ಬರಹವನ್ನ ಬಯಲು ಮಾಡಿರೋದು. 4.5 ಲಕ್ಷ ವಿದ್ಯಾರ್ಥಿಗಳನ್ನ ಹೊಂದಿರುವಂತಹ ಯೂನಿವರ್ಸಿಟಿ ಯಾವ ರೀತಿ ಮೋಸ ಮಾಡ್ತಿದೆ ವಿದ್ಯಾರ್ಥಿಗಳಿಗೆ ಅನ್ನೋದ್ರ ಸಾಕ್ಷಿಗಳ ಸಮೇತ ದಿಗ್ವಿಜಯ ನ್ಯೂಸ್ ಇವತ್ತು ಬಯಲು ಮಾಡ್ತಾ ಇರೋದು. ದಿಗ್ವಿಜಯ ನ್ಯೂಸ್ the investigation ಹೆಸರಲ್ಲಿ ಕಾರ್ಯಾಚರಣೆಗೆ ಇಳಿದಾಗ ಈ ಅಸಲಿಯತ್ತು ಬಯಲಾಗಿದೆ. ವಿಟಿಯು ವಿದ್ಯಾರ್ಥಿಗಳಿಗೆ ಮಾಡ್ತಾ ಇರುವ ಮೋಸವನ್ನ, ಅಂದ್ರೆ ರಿವ್ಯಾಲ್ಯೂಯೇಷನ್ ಹಾಕಿದಾಗ್ಲೂ ದುಡ್ಡು ಬರುತ್ತೆ, ಫೇಲ್ ಆದಾಗ್ಲೂ ಮತ್ತೊಮ್ಮೆ ಆ ಎಕ್ಸಾಮ್ ಕಟ್ಟೋದಕ್ಕೂ ಕೂಡ ವಿದ್ಯಾರ್ಥಿಗಳು ಹಣ ಕಟ್ಟಬೇಕು. ಎರಡೂ ಕಡೆ ಕೂಡ ಹಣವನ್ನ ಪೀಕುವ ಕೆಲಸವನ್ನ ವಿಟಿಯು ಮಾಡ್ತಾ ಇದೆ. ಒಂದು ಸಾರಿ ಎಕ್ಸಾಮ್ ಹಾಲ್ ಅಲ್ಲಿ ವಿದ್ಯಾರ್ಥಿಗಳು ಉತ್ತರವನ್ನ ಬರೆದ್ರೆ ಆ ಉತ್ತರ ಪತ್ರಿಕೆಗಳು ಫುಲ್ ಪ್ಯಾಕ್ ಆದ್ರೆ ಅದು ಮತ್ತೊಮ್ಮೆ ವ್ಯಾಲ್ಯೂಯೇಷನ್ ಆಗುವಾಗ ಪ್ರೊಫೆಸರ್ಗಳೇ ಅದನ್ನ ಓಪನ್ ಮಾಡಬೇಕು. ಬಟ್ ಇಲ್ಲಿ ಆ ನಿಯಮಗಳು ಯಾವುದು ಕೂಡ ಫಾಲೋ ಆಗ್ತಿಲ್ಲ.
ನಮ್ಮ ವಿಶ್ವೇಶ್ವರಾಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿನಲ್ಲಿ 5-6 ವರ್ಷದಿಂದ ಮಾಡ್ತಾಯಿದ್ದಾರೆ. ನಾನೇ ಫಸ್ಟು ಅಬ್ಜೆಕ್ಟ್ ಮಾಡಿದ್ದು. ಇದರಲ್ಲಿ ಡಿಸಡ್ವಾಂಟೇಜಸ್ಸು ತುಂಬ ಇದೆ, ಅಡ್ವಾಂಟೇಜಸ್ಗಂತೆ ಡಿಸಡ್ವಾಂಟೇಜಸ್ ತುಂಬ ಇದೆ. ಯಾಕಂದರೆ ಫಸ್ಟು ಹೇಳ್ತೀನಿ, ನಾವು ಆನ್ಸರ್ ಸ್ಕ್ರಿಪ್ಟ್ಸನ್ನು ಎಕ್ಸಾಮಿನರ್ ನಮ್ಮ ಹುಡುಗರಿನಿಂದ ಕಲೆಕ್ಟ್ ಮಾಡಿದ ಮೇಲೆ it will go to the hands of the VTU ಯೂನಿವರ್ಸಿಟಿಗೆ ಹೋಗ್ತದೆ. ಅಲ್ಲಿ ಕೋಆರ್ಡಿನೇಟರು ಎಕ್ಸಾಮಿನರ್ಗೆ ಮಾತ್ರನೇ ಕೊಡ್ತಾರೆ ಬಿಟ್ಟರೆ ಬೇರೆ ಯಾರಿಗೆ ಆನ್ಸರ್ ಬುಕ್ಸನ್ನು ಹ್ಯಾಂಡಲ್ ಮಾಡಲಿಕ್ಕಿಲ್ಲ. ಈ ಡಿಜಿಟಲ್ ಎವ್ಯಾಲ್ಯೂಯೇಷನಲ್ಲಿ ಏನಾಗ್ತಾ ಇದೆ ಅಂದರೆ, ಆನ್ಸರ್ ಸ್ಕ್ರಿಪ್ಟನ್ನು ಬೇರೆ ಥರ್ಡ್ ಪಾರ್ಟಿ ಅವರಿಗೆ ಕೊಡ್ತಾ ಇದ್ದಾರೆ, which is not correct. ಆ ಥರ್ಡ್ ಪಾರ್ಟಿ ಅವರು ಏನು ಮಾಡ್ತಾ ಇದ್ದಾರೆ, ಆ ಆನ್ಸರ್ ಸ್ಕ್ರಿಪ್ಟನ್ನು ಕಟ್ ಮಾಡಿ, ಆನ್ಸರ್ ಸ್ಕ್ರಿಪ್ಟ್ ಇದೆಯಲ್ಲ ಅದನ್ನು ಕಟ್ ಮಾಡಿ 35-40 ಪೇಜಸ್ಸು ಸ್ಕ್ಯಾನ್ ಮಾಡ್ತಾ ಇದ್ದಾರೆ, including empty pages also they are scanning. They have to scan. ಆ ಸ್ಕ್ಯಾನ್ ಮಾಡಿದ ಮೇಲೆ they will upload to the system, the ಸರ್ವರ್ಗೂ ಹೋಗ್ತದೆ. ಸರ್ವರ್ನಿಂದ examiner he will access again the answer scripts. Then again the examiner each and every page he is looking and evaluating. ಇದು ಯಾಕೆ why they have to cut? First of all, that they cannot cut the answer script, it is a crime. ಹುಡುಗರ್ದು answer ಸ್ಕ್ರಿಪ್ಟನ್ನು cut ಮಾಡಬಾರ್ದು.
ಪಾಪ ಯಾರೇ ಸ್ಟೂಡೆಂಟ್ಸ್ ಈಗ ಬಟ್ ಅಟೆಂಡ್ ಮಾಡಿದ್ದಾರೆ, ಬಟ್ ಅಟೆಂಡ್ ಮಾಡಿದ್ರೆ ಅಟ್ಲೀಸ್ಟ್ ಝೀರೋ ಅಂತ ಬರ್ಬೇಕು ತಾನೆ, ಏನು ಬರ್ದಿಲ್ಲ ಅಂದರೆ.
ಹೌದು. ಈ ಥರ 5A, 8A, 8B attend ಮಾಡಿದ್ದಾರೆ, ಆನ್ಸರ್ಸು ಬರೆದಿದ್ದಾರೆ.
ಹ್ಞೂ ಹ್ಞೂ
ಬಟ್ ಏನು ಮಾಡಿದ್ದಾರೆ ಅಂದರೆ, ರಾಂಗ್ ಇದ್ರೆ ಅಟ್ಲೀಸ್ಟ್ ಝೀರೋ ಅಂತಾದ್ರೂ ಹಾಕಬೇಕು, not attempted ಅಂತ.
ಬಟ್ ಅದು ರಾಂಗ್ ಇದ್ದರೆ ರಾಂಗ್ ಅಂತ ಹಾಕ್ಬೇಕು, ಬಟ್ ಇಲ್ಲ ಅಂತ ಹಾಕ್ಬೇಕು. ಈ ಥರದ್ದು 150 ಕಾಪೀಸ್ ಬಂದಿದೆ ಸರ್ ಆಫೀಸ್ಗೆ.
ಯಾವುದಂದ್ರಲ್ಲ ನೀವು 5
8B, 8B ಅಂದರೆ ತ್ರೀ ಕ್ವಶನ್ಸ್ ಹಂಗಾಗಿದೆ. ಅಲ್ಲಿ ನೆಕ್ಸ್ಟ್ ಪೇಜಲ್ಲಿ ಮಾರ್ಕ್ ಮಾಡಿದ್ದೀವಿ.
8 ಬಿನಾ?
ಹಾಂ,
ಓಕೆ,
ಜಸ್ಟ್ ಸ್ಯಾಂಪಲ್ ಒಂದು ಫೈವ್ ಕಾಪೀಸ್ ತೊಗೊಂಬಂದಿದ್ವಿ. ಈ ಥರದ್ದು 150+ ಬಂದಿದೆ.
150 ಪ್ಲಸ್ ಬಂದಿದೆ
ಹೌದು, ಕರೆಕ್ಟ್ ಇಲ್ಲ 0 ಹಾಕಬೇಕು.
ಅಲ್ವಾ? ಅದರ ಒಂದು 3 ಕ್ವಶನ್ಸ್ ಆಗಿದೆ ಅಂದರೆ ಒಂದೊಂದು ಚೀಟಿ ಒಂದೊಂದು ಪೇಪರ್ಗೆ 2 2 3 2 2 3 4 ಈ ಥರ ಇದೆ. ಬಟ್ ಯಾಕಂದರೆ ಇಂಜಿನಿಯರಿಂಗ್ ಕೆರಿಯರ್ ಹೋಗ್ತಾರೆ ಇಡೀ ಅವ್ರು 5-5 ವರ್ಷ ಪಾಪ ಓದಿ ಈ ಥರ ಇದಾದರೆ ಪ್ರಾಬ್ಲಮ್
ಸರಿ, ನಾನು ಏನು ಮಾಡ್ಬೋದು ಅಂದರೆ, ಇಂಥ ರಿಕ್ವೆಸ್ಟ್ ನನಗೆ ಬಂದರೆ ನಾನು ಫಾರ್ವರ್ಡ್ ಮಾಡ್ಬೋದು, ಅಷ್ಟೇ ಅಧಿಕಾರ ನನಗಿದೆ.
ಆಗುತ್ತೆ. ಅದು ಬಟ್ ಈಗ ನೀವು ಪಾಪ 1 ಮಾಡ್ಬೋದು, 2 ಮಾಡ್ಬೋದು, 3 ಮಾಡ್ಬೋದು.
ನೀವು ಕರೆಕ್ಟ್ Correct sir.
Mass ಆಗಾದರೆ ಅದಕ್ಕೊಂದು ಮಾಸ್ ಸೊಲ್ಯೂಷನ್ ಬೇಕು ಅಂತ.
ಬಟ್ ಇದು ಈ ರೀತಿ ಆಗ್ಬಾರ್ದು ಇದು ಆ್ಯಕ್ಚುಲಿ.
ಹ್ಞೂ
ಇವನ್ ನಾನೇ ಇರ್ಬೋದು, ನಾನು ಇಂಜಿನಿಯರ್ ಓದಿ ಬಂದಿರೋರು ಅಥವಾ ಬೇರೆ ಯಾರೇ ಇದ್ರು, ಸಪೋಸ್ not attempted ಬಂದು 0 ಅಂತ ಹಾಕಿದ್ರೆ it's A correct.
ಹೌದು. ಹ್ಞೂ
ಅಂದ್ರೆ ಸಪೋಸ್ ಕರೆಕ್ಟ್ ಇಲ್ಲ ಅಂತಿದ್ರೆ
ಹೌದು ಹೌದು. ಅಂದರೆ ಈಗ ಅದು ಆನ್ಸರ್ ರಾಂಗ್ ಇದ್ದರೆ 0, ಇಲ್ಲಾಂದರೆ ವ್ಯಾಲ್ಯೂಯೇಷನ್ ಮಾಡಬೇಕು, ಎಷ್ಟು ಮಾರ್ಕ್ಸ್ ಇದೆ ಅಷ್ಟು.
ಅದು ಸರಿ, ನಾನು ಅದೇ ಹೇಳ್ತಾ ಇರೋದು, ಅಂದರೆ ನೋಡಿದಾರೆ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ ಹೌದು.
ಸೊ not attempted ಅಂತ ಅವರು ಹಾಕೋ ನೆಸೆಸಿಟಿ ಇಲ್ಲ ಸರ್ ವ್ಯಾಲ್ಯೂಯೇಷನ್ ಅವರು. ಸೊ ಇಂಥ ಏನು ರಿಕ್ವೆಸ್ಟ್ ಇದ್ರೆ ಕೊಡಿ ಸರ್. ಬಟ್ ಇದು ಆಸ್ ಎ ಸ್ಟೂಡೆಂಟ್ ಹೇಳೋ ಪ್ರಕಾರ, ಆಸ್ ಎ ಅಫಿಷಿಯಲ್ ಹೇಳೋ ಪ್ರಕಾರ ಇದು not attempt ಅಂದ್ರೆ ಬರೋಂಗಿಲ್ಲ. ಅಟೆಂಪ್ಟ್ ಮಾಡಿದರೆ ಫೀಸ್ ಕರೆಕ್ಟ್ ಎಷ್ಟೇ ಮಾರ್ಕ್ಸ್ ಕೊಡಬೇಕು, if it is wrong 0 ಅಂತ ಕೊಡಬೇಕು.
ಹ್ಞೂ ಹ್ಞೂ ಹೌದು. ಈ ಥರದ್ದು ಒಂದು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ವಿಶೇಷ ಪ್ರತಿನಿಧಿಯಾದಂತಹ ಮುರಳಿ ದೂರವಾಣಿ ಸಂಪರ್ಕದಲ್ಲಿ. ಮುರಳಿ, ಆಲ್ರೆಡಿ ನೀವು ಹೇಳ್ತಾ ಇದ್ರಿ ಹೇಗೆ ನಡೆದಿತ್ತು ಈ ಕಾರ್ಯಾಚರಣೆ, ಯಾವ ರೀತಿ ಈ ಅಕ್ರಮ ಬಯಲಾಯ್ತು ಅಂತ. ಇದ್ರ ಉದ್ದೇಶ ಇಷ್ಟೇನಾ? ಕೋಟಿ ಕೋಟಿ ಹಣ ಬರುತ್ತೆ, ಒಂದ್ ಕಡೆ ರಿವ್ಯಾಲ್ಯೂಯೇಷನ್ ಹಾಕೋಕ್ಕೂ ಕೂಡ ವಿದ್ಯಾರ್ಥಿಗಳು ಅಮೌಂಟ್ ಕಟ್ತಾರೆ, ಜೊತೆಗೆ ಫೇಲ್ ಆದ್ರೂ ಕೂಡ ಎಕ್ಸಾಮ್ ಕಟ್ಟೋದಕ್ಕೂ ಕೂಡ ದುಡ್ಡಿರುತ್ತೆ. ಈ ಹಣವನ್ನ ಪೀಕೋದಕ್ಕಾಗಿನೇ VTU ಇಂಥ ದಂಧೆ ಮಾಡ್ತಾ ಇದೀಯಾ ಅಂತ.
ಖಂಡಿತವಾಗ್ಲೂ ಶ್ರುತಿ, ಅಂತಹ ಒಂದು ಅನುಮಾನ ಇಲ್ಲಿ ಎದುರಾಗುತ್ತೆ. ಯಾಕಂದ್ರೆ ಸುಮಾರು 54 ಪ್ರತಿ ಸೆಮಿಸ್ಟರ್ಗೂ ಸಹ ಸುಮಾರು 54,000 ಸ್ಟೂಡೆಂಟ್ಸ್ ಅನ್ನ ರಿವ್ಯಾಲ್ಯೂಯೇಷನ್ ಹಾಕ್ತಿದ್ದಾರೆ. ಇದು ಈ VT ಇರುವಂತಹದ್ದು ಯಾವುದೇ ಕಾರಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಬಾರದು, ಒಂದು ಪಾರದರ್ಶಕ ಪರೀಕ್ಷಾ ವ್ಯವಸ್ಥೆಯನ್ನ ಮಾಡಬೇಕಾಗಿರುವಂತಹದ್ದು. ಪಾರದರ್ಶಕ ಪರೀಕ್ಷೆ ವಿಚಾರವಾಗಿ ಅವರು ಆನ್ಲೈನ್ ಎಕ್ಸಾಮ್ ಮತ್ತೆ ಆನ್ಲೈನ್ ಇವ್ಯಾಲ್ಯೂಯೇಷನ್ ಇಡಬೇಕಾಗಿತ್ತು. ಅದು ಡಿಜಿಟಲ್ ಇವ್ಯಾಲ್ಯೂಯೇಷನ್ ಅಂತ ಇಟ್ಬಿಟ್ಟು ಇದರಲ್ಲಿ ಸಾಕಷ್ಟು ಲೋಪಗಳು ಕಂಡು ಬರ್ತವೆ. ಇದರಿಂದ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಸಹ ಮೋಸ ಆಗ್ತಿದೆ, ಅನ್ಯಾಯ ಆಗ್ತಿದೆ. ಒಂದು ಸರಿ ಅವರು not attended ಅಂತ ಏನು ಉತ್ತರ ಬರ್ದಿದ್ರು ಸಹ ಅವಕ್ಕೆ not attended ಅಂತ ಹೇಳ್ಬಿಟ್ಟು ಇವ್ರೇನಾದ್ರು ಪ್ರಸ್ತಾಪ ಮಾಡಿ ರಿಸಲ್ಟ್ ನ ಅನೌನ್ಸ್ ಮಾಡಿದ್ರೆ ಮತ್ತೆ ಆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ರಿವ್ಯಾಲ್ಯೂಯೇಷನ್ಗೆ ಹಾಕ್ಬೇಕು. ರಿವ್ಯಾಲ್ಯೂಯೇಷನ್ಗೆ ಹಾಕ್ಬಿಟ್ಟು 400 ರೂಪಾಯಿ ಕಟ್ಟಬೇಕು, ಜೊತೆಗೆ ಇನ್ನೊಂದು 300 ರೂಪಾಯಿ ಕೊಟ್ಬಿಟ್ಟು ಫೋಟೋ ಕಾಪಿ ತಗೋಬೇಕು. ಇಂತಹ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿರುವಂತಹದ್ದು. ಮತ್ತೆ ಈ ಒಂದು VTU ಮಾಡಿರುವಂತಹ ಒಂದು ಪ್ರಮಾದವನ್ನ ನಾವು ಒಬ್ಬ ವಿಶೇಷ ಅಧಿಕಾರಿ ರವಿ ಎಸ್ ತಲ್ವಾರ್ ಅವರ ಮುಂದೆ ಇಟ್ಟಾಗ ಅವರು ಸಹ ತಪ್ಪೊಪ್ಕೊಂಡಿದ್ದಾರೆ.
Okay
ಹೌದು, ಖಂಡಿತವಾಗ್ಲೂ ಸಹ ಇದು ತಪ್ಪಾಗಿದೆ, ಒಬ್ಬ ಸ್ಟೂಡೆಂಟ್ ಆಗಿ ನಾನು ಹೇಳ್ತಾ ಇದ್ದೀನಿ, ಹಿಂಗ ಆಗ್ಬಾರ್ದಾಗಿತ್ತು. ಈ ತರದ ಸಮಸ್ಯೆಗಳು ಏನಾದ್ರು ಇದ್ರೆ ನಮ್ಗೆ ರಿಕ್ವೆಸ್ಟ್ ಕೊಡಿ, ನಾವು ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ ಶ್ರುತಿ.
okay ಓಕೆ ಮುರಳಿ, ಧನ್ಯವಾದಗಳು.